ಜಾತಿಯನ್ನ ಮನೆಯಲ್ಲಿಟ್ಟು ಹಿಂದೂಗಳ ರಕ್ಷಣೆಗೆ ನಿಲ್ಲಿ: ಬೃಹತ್ ಶ್ರೀರಾಮೋತ್ಸವ ಹಾಗೂ ಶೋಭಾಯಾತ್ರೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಸಲಹೆ. ಶಿಡ್ಲಘಟ್ಟ. ಪ್ರತಿಯೊಬ್ಬ ಹಿಂದೂ ಕೂಡ ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಜಾತಿಯನ್ನ ಮನೆಯೊಳಗೆ ಇಟ್ಟು ಸಂಕಷ್ಟಗಳಲ್ಲಿರುವ ಹಿಂದೂಗಳ ರಕ್ಷಣೆಗೆ ನಿಂತಾಗ ಹಿಂದೂ ಧರ್ಮ ಬಲಿಷ್ಠವಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಯುವ ಬ್ರಿಗೇಡ್ ಸಂಘಟನೆ ಮುಖ್ಯಸ್ಥರಾದ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಶಿಡ್ಲಘಟ್ಟ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತಿತರ ಹಿಂದೂಪರ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ಬೃಹತ್ ಶ್ರೀರಾಮೋತ್ಸವ ಹಾಗೂ ಶೋಭಾಯಾತ್ರೆಯ ಸಮಾರೋಪದ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಜಗತ್ತಿನಲ್ಲಿ ಯಾವುದಾದ್ರೂ ಸನಾತನ ಧರ್ಮ ಇದ್ರೆ ಅದು ಕೇವಲ ಹಿಂದೂ ಧರ್ಮ ಮಾತ್ರ. ರಾಮನ ಬಗ್ಗೆ ಇರೋದು ಕಥೆಯಲ್ಲ, ಅದೊಂದು ಭವ್ಯ ಇತಿಹಾಸ ಎಂದ ಅವರು, ಜಗತ್ತಿನಲ್ಲಿ ಹೆಚ್ಚು ಮಂದಿ ಮುಕ್ತಿಗಾಗಿ ಹಿಂದೂ ಧರ್ಮವನ್ನು ಅನುಸರಿಸುತ್ತಿದ್ದಾರೆ. ಸುಮಾರು 8000 ವರ್ಷಗಳ ಹಿಂದೆ ಇದ್ದ ರಾಮನ ಆದರ್ಶಗಳನ್ನು ಪ್ರತಿಯೊಬ್ಬರು ಪಾಲಿಸಬೇಕಿದೆ ಎಂದರು. ರಾಮನಿಗಿಂತ ಮೊದಲೇ ಹಿಂದೂ ಧರ್ಮ ಇತ್ತು ಎಂದ ಅವರು, ಹಿಂದೂ ಧರ್ಮ ಅತ್ಯಂತ ಪ್ರಾಚೀನ ಧರ್ಮ. ಈ ಧರ್ಮವನ್ನ ನಮ್ಮ ಕಾಲಘಟ್ಟಕ್ಕೆ ನಶಿಸಿ ಹೋಗದಂತೆ ಎಚ್ಚರವಹಿಸಿ ಮುಂದಿನ ಪೀಳಿಗೆಗೆ ಅದನ್ನ ಶ್ರೇಷ್ಠ ಧರ್ಮವಾಗಿ ಉಳಿಸಿ ಬೆಳೆಸುವ ಕಾರ್ಯವನ್ನ ಇಂದು ನಾವು ಮಾಡಬೇಕಿದೆ ಅಂದರು. ನಮ್ಮದು ಪುಣ್ಯವಂತ ಪೀಳಿಗೆ. 144 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭ ಮೇಳವನ್ನ ನಾವು ನೋಡಿದ್ದೇವೆ ಅಂದ್ರೆ ಶ್ರೀರಾಮನ ಹೆಸರಲ್ಲಿ ಕೇವಲ ಬೀದಿಗಳಲ್ಲಿ ಪಾದಯಾತ್ರೆ ಮಾಡಿದ್ರೆ ಸಾಲದು, ಅವರ ಆದರ್ಶ ಬದುಕು ನಮ್ಮ ಅಂತರಂಗದಲ್ಲಿಯೂ ಕೂಡ ಯಾತ್ರೆ ನಡೆಸಬೇಕಿದೆ ಅಂದರು. ಎಲ್ಲ ಜಾತಿಯ ನಾಯಕರು ಮೊದಲು ತಮ್ಮ ಜಾತಿ ಬಿಟ್ಟು ಬೇರೆ ಧರ್ಮಗಳಿಗೆ ಹೋಗಿರೋರ್ನ ವಾಪಸ್ ಕರೆತರುವ ಕೆಲಸ ಮಾಡಬೇಕೆಂದ ಸೂಲಿಬೆಲೆ ಚಕ್ರವರ್ತಿ, ಈ ಹಿಂದೆ ಹಿಂದೂಗಳು ಅಂದ್ರೆ ಅತ್ಯಂತ ನೀಚ ನಿಕೃಷ್ಟವಾಗಿ ನೋಡ್ತಿದ್ದ ದಿನಗಳು ಇದ್ವು. ಆದರೆ ಆ ಪರಿಸ್ಥಿತಿ ಇಲ್ಲ. ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಹಿಂದೂಗಳ ರಕ್ಷಣೆಗೆ ಕೆಲಸ ಮಾಡ್ತಿದೆ. ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಪಾಠ ಕಲಿಸಿದೆ. ಇಡೀ ಜಗತ್ತು ಭಾರತದ ಕಡೆ ತಿರುಗಿ ನೋಡಿದೆ. ಯುದ್ಧವನ್ನ ಗೆದ್ದ ಭಾರತದ ಪರಿಕರಗಳಿಗೆ ಜಾಗತಿಕ ಬೇಡಿಕೆ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮಂಗಳಾನಂದನಾಥ ಸ್ವಾಮಿ, ಬಸವ ಕಲ್ಯಾಣ ಮಠದ Mahadevaswamy, Bhaktarahalli Byregowda, Sikkal Anandagowda, Surya scanning doctor Manjunath, doctor Satyanarayana Rao, Narayanaswamy, Surendragowda, company Devaraj, Gopalagowda ಸೇರಿದಂತೆ ಹಲವಾರು ಕನ್ನಡಪರ ಸಂಘಟನೆಗಳು ಹಾಗೂ ರೈತ ಮುಖಂಡರುಗಳು, ಶ್ರೀರಾಮನ ಭಕ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅನ್ಸಿದೆ ಇವತ್ತಿನ ಜನ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ, ಕಾಪಾಡ್ತಾರೆ ಅನ್ನೋ ವಿಶ್ವಾಸ ದೇವರಿಗೂ ಬಂದು ಭೂಮಿಯ ಅಡಿಯಿಂದ ದೇವರು ಎದ್ದು ಬಂದು ತೋರಿಸ್ಕೊಳ್ತಿದ್ದಾರೆ ಅಂದ್ರೆ ಎಂಥ ಪುಣ್ಯವಂತ ಕಾಲಘಟ್ಟ ಇರಬೇಕು. ಈ ಕಾಲಘಟ್ಟದಲ್ಲಿ ಬದುಕಿರುವಂತ ನಾವು ಒಂದು ನಿಶ್ಚಯ ತೆಗೆದುಕೊಳ್ಬೇಕೇನು ಅಂದ್ರೆ, ರಾಮನ ಹೆಸರಲ್ಲಿ ಏನ್ ಇವತ್ತು ಪಾದಯಾತ್ರೆ ನಡೆಸಿದ್ದೀವೋ ಇದು ಬರೀ ಬೀದಿಗಳಲ್ಲಿ ನಡಿಲಿಕ್ಕಲ್ಲ, ಅಂತರಂಗದಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ಪ್ರತಿಯೊಬ್ಬ ಹಿಂದುವನ್ನು ಕೈ ಹಿಡಿದು ಕರ್ಕೊಂಡು ಬರ್ತೀವಿ. ಯಾರ್ಯಾರು ಈ ಧರ್ಮವನ್ನು ಆಂಜನೇಯ ಏನ್ ಮಾಡ್ದ ಗೊತ್ತಾ? ಸೈಲೆಂಟ್ ಆಗಿ ಹೋಗಿ ನೀನು ಸೀತೆ ನೋಡ್ಕೊಂಡ್ ಬಾ ಅಂತಂದ್ರೆ ಅವ್ನು ಸೈಲೆಂಟ್ ಆಗಿ ಕೂತಿದ್ದ. ನನಗೆ ನೋಡ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಇಷ್ಟಿದ್ದೀನಿ, ಸಮುದ್ರ ಹೇಗ್ ದಾಟ್ಲಿ ಅಂತ. ಜಾಂಬವಂತ ಬಂದ್ ಹೇಳಿದ, ಏ ಹುಚ್ಚ, ಇಲ್ಲಿದ್ದಾರಲ್ಲ ಇವ್ರು ಯಾರಿಗೂ ಸಾಮರ್ಥ್ಯ ಇಲ್ಲ, ನಿಜವಾದ ಸಾಮರ್ಥ್ಯ ಇರೋ ನಿನಗೆ ನೀನು ಮರೆತು ಹೋಗ್ಬಿಟ್ಟಿದ್ದೀಯಾ ಅಂತ ಹಳೆಯ ಕಥೆಯನ್ನ ನೆನಪಿಸ್ಕೊಟ್ಟ ತಕ್ಷಣ ಆಂಜನೇಯ ಬುರು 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 ಉಬ್ಬು ಬಿಟ್ನಂತ. ಎತ್ತರಕ್ಕೆ ಬೆಳೆದು ನಿಂತ. ಹೆಂಗ ಬೆಳೆದ ಅಂತಂದ್ರೆ ಅಲ್ಲಿದ್ದ ಪರ್ವತದ ಮೇಲೆ ಕಾಲು ತುಳಿದು ಹಾರ್ದ, ನೇರವಾಗಿ ಹೋಗಿ ಲಂಕೆಯಲ್ಲಿ ಧುಮುಕಿದ.
ಲಂಕೆಯಲ್ಲಿ ಕೊಟ್ಟಿದ್ದ ಕೆಲಸ ಏನು ಅವನಿಗೆ? ಸೀತೆ ಇದ್ದಾಳೋ ಇಲ್ಲೋ ನೋಡ್ಕೊಂಡ್ ಬಾ ಅಂತ ರಾಮನಿಗೆ ಒಪ್ಪಿಸ್ಬೇಕಾಗಿತ್ತು. ಆದ್ರೆ ಸ್ವಲ್ಪ ಬುದ್ಧಿವಂತ ಅಂತ. ಮಿತ್ರೆ, ನಾವು ಅದೇ ಆಂಜನೇಯನ ಊರಿನವರು, ಆಂಜನೇಯ ಕರ್ನಾಟಕದವನು. ಕರ್ನಾಟಕದ ತಾಕತ್ತನ್ನು ಯಾವತ್ತೂ ಅಲ್ಲಗಳಿಬೇಡಿ. ನಮ್ ತಾಕತ್ ನಮ್ಗೆ ಗೊತ್ತಿಲ್ಲ ಅಷ್ಟೇ. ಯಾರಾದರೂ ನೆನಪಿಸಿಕೊಟ್ರೆ ಅಗಾಧವಾಗಿ ಬೆಳೆಯಬಲ್ಲರು. ಮತ್ತೊಮ್ಮೆ ಹಿಂದೂ ರಾಷ್ಟ್ರಕ್ಕೆ ಬೇಕಾಗಿರುವಂತ ಅಡಿಪಾಯವನ್ನ ಕನ್ನಡಿಗರು ಹಾಕಬಲ್ಲರು ಅನ್ನೋದಕ್ಕೆ ನಾವಿವತ್ತು ಎದೆಯೆತ್ತಿ ತೋರಿಸಿಕೊಡಬೇಕಾದಂತ ಅಗತ್ಯ ಇದೆ. ನಾವಿವತ್ತು ಬಲವಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ರಾಮ ನಮಗೆ ಶಕ್ತಿ ತುಂಬುತ್ತಾನೆ. ಹೊಸ ಭಾರತ ಅಂಥದ್ದೇ ಭಾರತ. ಇವತ್ತಿನ ಈ ಭಾರತವನ್ನ ಜಗತ್ತು ಆ ದೃಷ್ಟಿಯಿಂದ ನೋಡ್ತಾ ಕೂತಿದೆ. ಹೀಗಿರುವಾಗ ತಲೆ ತಗ್ಗಿಸ್ಕೊಂಡು ನಾವು ಕಣ್ಣೀರು ಹಾಕೊಂಡು ಕೂತ್ಕೊಳ್ಳೋದ್ರಲ್ಲಿ ಅಗತ್ಯ ಇಲ್ಲ. ನಮ್ಮ ಹೆಣ್ಣು ಮಕ್ಕಳೊಳಗೆ ಶಕ್ತಿ ತುಂಬೋಣ, ನಮ್ಮ ತರುಣರಲ್ಲಿ ಶಕ್ತಿ ತುಂಬಿ ಹೊಸ ಭಾರತವನ್ನು ಕಟ್ಟುವ ಪ್ರಯತ್ನ ಮಾಡೋಣ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಒಮ್ಮೆ ಉಚ್ಚ ಕಂಠದಲ್ಲಿ ಭಾರತ್ ಮಾತೆ ಜೈಕಾರ ಕೊಡಿ. ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ನನ್ನ ಜೊತೆ ಬೋಲೋ ಭಾರತ್ ಮಾತಾ ಕೀ.
ಅವಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಪ್ರಪ್ರಥಮವಾಗಿ ಶ್ರೀರಾಮನನ್ನ, ಆಂಜನೇಯನನ್ನ ಸ್ಮರಿಸಿಕೊಂಡು, ಹಾಗೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಅಸ್ತಿತ್ವದ ಬಗ್ಗೆ ತಮಗೆಲ್ಲ ಒಂದು ಮಾರ್ಗದರ್ಶನ ನೀಡೋದ್ರ ಜೊತೆಗೆ ಒಂದು ಹೃದಯ ಮುಟ್ಟುವಂತೆ, ಮನ ಮುಟ್ಟುವಂತೆ ಇವತ್ತು ತಮಗೆಲ್ಲ ಮಾತಾಡಿರ್ತಕ್ಕಂಥ ಚಕ್ರವರ್ತಿ ಸೂಲಿಬೆಲೆಯವರಿದ್ದಾರೆ. ಹಾಗೂ ಎಲ್ಲ ವೇದಿಕೆ ಮೇಲೆ ಗಣ್ಯರು ಕೂಡ ಇದ್ದೀರಿ. ತುಂಬ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಬೆಳಗ್ಗೆಯಿಂದಲೂ ಕೂಡ ತಾವು ರಾಮನ ಜಪವನ್ನು ಮಾಡ್ತಾ ಇವತ್ತು ಇಷ್ಟು ದೂರ ನಡೆದು ಇವತ್ತು ತಾವೆಲ್ಲ ಒಂದು ಒಳ್ಳೆ ಅರಿವನ್ನು ಮೂಡಿಸ್ತಕ್ಕಂಥ, ಒಂದು ಧರ್ಮದ ಬಗ್ಗೆ ಒಂದು ದೇಶಾಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ತಾವು ಮಾಡಿರೋದಕ್ಕೆ ನಮ್ಮೆಲ್ಲ ಶಿಡ್ಲಘಟ್ಟ ಭಕ್ತರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ತುಂಬ ಖುಷಿ ಆಗ್ತಕ್ಕಂಥದ್ದು, ಚಕ್ರವರ್ತಿ ಸೂಲಿಬೆಲೆಯವರು ಬರ್ತಾ ಇಲ್ಲ ಅಂತ ಒಂದು ಇದು ಬರ್ತಾ ಇತ್ತು. ಲೇಟ್ ಆಗುತ್ತೆ ಅಥವಾ ಬರಲೇನೋ ಅಂತ ಅಂತ ಇದ್ರು. ಆದರೆ ಬಂದಿದ್ದಾರೆ. ನನಗೂ ಇಲ್ಲ, ಅವ್ರು ಹೇಳತಕ್ಕಂಥದ್ದಷ್ಟು ಉಚಿತ ಅಲ್ಲ ಅಂತ ಅನಿಸ್ತಾ ಇದೆ. ಅಷ್ಟು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಒಂದು ಶ್ಲೋಕ ಬರುತ್ತೆ, ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲಂ ಅನೌಷಧಂ ಅಯೋಗ್ಯ ಪುರುಷ ನಾಸ್ತಿ ಯೋಜಕಃ ತತ್ರ ದುರ್ಲಭ. ಹಿರಿಯರು ಹೇಳಿರ್ತಕ್ಕಂಥ ಮಾತು. ಹಾಗೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ಇವತ್ತು ನಿರಂತರವಾಗಿ ಎಲ್ಲೋ ಒಂದು ಕಡೆ ನಮ್ಮ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಅವರು ಬಹುಶಃ ಯುವ ಬ್ರಿಗೇಡ್ ಅಂತ ಮಾಡಿಕೊಂಡು ಅದ್ರ ಮೂಲಕ ಕೂಡ ಸಾಕಷ್ಟು ಯುವಕರನ್ನ ಇವತ್ತು ಎಬ್ಬಿಸ್ತಾ ಇದ್ದಾರೆ. ಯಾಕಂದ್ರೆ ಸರಿಯಾದ ಮಾಹಿತಿಯನ್ನ, ಒಂದು ಮಾರ್ಗದರ್ಶನವನ್ನು ಸಮಾಜಕ್ಕೆ ಕೊಡದೇ ಇರೋದು ಕೂಡ ಅದು ಹಿರಿಯರ ತಪ್ಪು. ಯಾಕಂದ್ರೆ ನಾವು ಭಗವದ್ಗೀತೆಯಲ್ಲಿ ಕೇಳಿದ್ದೀವಿ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾಃ.
ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಹೇಳಿ. ದೊಡ್ಡ ದೊಡ್ಡವ್ರು ಏನು ಮಾಡ್ತಾರೆ, ನಾವು ದೊಡ್ಡ ದೊಡ್ಡವರು ಅಂದ್ಕೊಂಡ್ರೆ, ದೊಡ್ಡವರು ಅಂದರೆ ಶರೀರದಲ್ಲೋ ವಯಸ್ಸಲ್ಲ, ಜ್ಞಾನದಲ್ಲಿ, ಸಂಸ್ಕಾರದಲ್ಲಿ, ಸದ್ಗುಣಗಳಲ್ಲಿ, ಸಚ್ಚಾರಿತ್ರ್ಯಗಳಲ್ಲಿ ಯಾರು ನಾವು ದೊಡ್ಡವರು ಅನ್ಸ್ಕೊಂಡಿರ್ತೇವಲ್ಲ ಅಂಥವರು ಒಂದು ಯಾವ ರೀತಿ ನಡೀತಾರೆ ಆ ರೀತಿಯಾಗಿ ಅದು ಆ ದೊಡ್ಡವರು ಅನ್ಸೋರು ಕೆಟ್ಟ ದಾರಿಯಲ್ಲಿ ನಡೆದ್ರೆ ಕೆಟ್ಟದ್ದು ಆಗುತ್ತೆ. ಹಾಗೆ ಇವರನ್ನ ಯಾರು ಅನುಕರಣೆ ಮಾಡ್ತಾರೆ ಅಂದ್ರೆ ಸಣ್ಣ ಸಣ್ಣವರು, ಈಗ ನಾವೇನು ತಿಳುವಳಿಕೆ ಇಲ್ದೋದವರು ಅಥವಾ ವಯಸ್ಸಿನಲ್ಲಿ ಚಿಕ್ಕವರು ಅಂತ ಹೇಳ್ತೇವಲ್ಲ ಅಂಥವ್ರು ಈ ದೊಡ್ಡ ದೊಡ್ಡವ್ರನ್ನ ಅನುಕರಣೆ ಮಾಡ್ತಾರೆ. ನೀವು ಮನೆಗಳಲ್ಲಿ ಗಮನಿಸಿ, ಮನೆಗಳ ಸಣ್ಣ ಮಕ್ಕಳು ಕೂಡ ಇದನ್ನು ಅನುಕರಣೆ ಮಾಡ್ತಾರೆ. ಒಂದು ಸಣ್ಣ ಮಗುವಿನ ಮುಂದೆ, ಒಂದು 2.5-3 ವರ್ಷದ ಮಗುವಿನ ಮುಂದೆ ನೀವೊಂದು ಬೀಡಿನೋ ಸಿಗರೇಟೋ ಸೇದ್ ಬಿಸಾಕಿದ್ರೆ ಆ ಮಗುಗೇನು ಅರಿವಿರಲ್ಲ, ನಾನು ಬೀಡಿ ಸೇದಬೇಕು ಸಿಗರೇಟ್ ಸೇದಬೇಕು ಅಂತೇಳಿ. ಆದರೆ ಆ ಮಗು ಎತ್ತು ಬಾಯಿಗೆ ಹಾಕೊಳ್ಳುತ್ತೆ. ಹಾಗೆ ನಾವು ಹಿರಿಯರು ಅಂತಕ್ಕಂಥವ್ರು, ಒಳ್ಳೆಯವರು ಅಂತಕ್ಕಂಥವ್ರು ನಾವು ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶಗಳನ್ನು, ಒಳ್ಳೆತನಕ್ಕೆ ನಾವು ಪ್ರಯತ್ನ ಮಾಡಿದಾಗ ಆವಾಗ ನಾವು ರಾಮರಾಜ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ನಮಗೆ ಹಾಕ್ಬೇಕು. ಈಗೇನಾಗಿದೆ ನಮ್ಮ ಪರಿಸ್ಥಿತಿ, ಕೆಲವು ಕೆಟ್ಟದನ್ನು ನೋಡಿ ನಮಗೆ ಹಾಕ್ಬೇಕು. ಅದು ಜಾತಿ ಮೂಲಕನೋ ಧರ್ಮದ ಮೂಲಕನೋ ಯಾವುದೋ ಒಂದು ರೀತಿಯಲ್ಲಿ ನಾವು ಈ ಜಾತಿಗಳನ್ನು ಎತ್ತು ಕಟ್ಕೊಂಡು ಇದ್ರ ಮುಖಾಂತರ ನಮ್ಮ ಮೂಲ ಧರ್ಮವನ್ನು, ನಮ್ಮ ದೇಶದ ಸಂಸ್ಕೃತಿಯನ್ನು, ನಮ್ಮ ದೇಶದ ಒಂದು ಶಕ್ತಿಯನ್ನು ನಾವೆಲ್ಲೋ ಕಳ್ಕೊಳ್ತಾ ಇದ್ದೀವಿ. ನಾವು ಬೇರೆಯವರಿಂದ ಇವತ್ತು ಎಲ್ಲೋ ನಮ್ಮ ಜ್ಞಾನವನ್ನು ನಾವು ಪಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ನಾವು ಹೋಗ್ಬಿಟ್ಟಿದ್ದೇವೆ. ಹಾಗೆ ಭಾರತವನ್ನು, ಭಗವದ್ಗೀತೆಗಳನ್ನು, ಉಪನಿಷತ್ತುಗಳನ್ನು ನಾವು ಹಿಂದೂಗಳು ಅಂತ ಅಂದ್ಕೊಂಡ್ರು ಓದೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ ನಾವು. ಅದೇ ಈಗ ನಾವೇನು ಬೇರೆ ಧರ್ಮೀಯರು, ಅದು ಮುಸಲ್ಮಾನ್ ಇರ್ಬೋದು, ಅವ್ರ ಪೈಗಂಬರ್ ಬಗ್ಗೆ ಗೊತ್ತಿರುತ್ತೆ ಅವರಿಗೆ, ಕುರಾನ್ ಗೊತ್ತಿರುತ್ತೆ, ಈ ಬೈಬಲ್ ಗೊತ್ತಿರುತ್ತೆ, ಆ ಮಕ್ಕಳುಗಳನ್ನ ಕೇಳಿ ಗೊತ್ತಿರುತ್ತೆ ಅವರಿಗೆ. ಅದೇ ನಮ್ಮ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಬುಕ್ಗಳು ನಿಮ್ಮ ಮನೆಗಳಲ್ಲಿ ಇದ್ದಾವೆ. ಅವು ಏನು ಅಂತಂದರೆ ಪೂಜೆ ಪುಸ್ತಕಗಳು. ಅಂದರೆ ದೇವ್ರ ಗುಡಿ, ಮನೆಯಲ್ಲಿ ಒಂದು ದೇವರ ಒಂದು ಮಂದಿರ ಮಾಡ್ಕೊಂಡಿರ್ತೀರಿ ಅಥವಾ ಒಂದು ದೇವರ ಮನೆ ಮಾಡ್ಕೊಂಡಿರ್ತೀರಿ. ಅಲ್ಲಿ ನೀಟಾಗಿ ಇಟ್ಬಿಟ್ಟು ನೀಟಾಗಿ ಹೂವು ಅಕ್ಷತೆ ಇಟ್ಟು ಗಂಧ ಕಟ್ಟಿ ಕರ್ಪೂರ ಬೆಳಗ್ತೀರಿ. ಹಾಗೆ ಮಾಡೋದ್ರಿಂದ ಜ್ಞಾನ ಒಳಗೆ ಬರಲ್ಲ. ಹಾಗೆ ಅದನ್ನು ಓದಬೇಕು, ರಾಮನ ಗುಣಗಳನ್ನು ಓದಬೇಕು, ರಾಮ ಹೇಗಿದ್ದ ಅಂತಕ್ಕಂಥ ನಾವು ನಡ್ಕೊಂಡು ಹೋಗ್ಬೇಕು. ಅದ್ರ ಮೂಲಕ ನಮಗೊಂದು ಚೈತನ್ಯ ಶಕ್ತಿ ಬರುತ್ತೆ. ನಾವು ಓದದೇ ಇದ್ದಾಗ ಆ ಬುಕ್ಗಳನ್ನು ಬರೀ ಪೂಜೆ ಮಾಡೋದ್ರಿಂದ ನಮಗೆ ಜ್ಞಾನ ದೊರಕಲ್ಲ. ಅವನ್ನ ಓದಿದಾಗ ಅವೆಲ್ಲ ಅರ್ಥ ಆಗುತ್ತೆ. ಹಾಗೆ ನಮ್ಮ ದೇಶ ಇವತ್ತು, ನಮ್ಮ ದೇಶ ರಾಮೋ ವಿಗ್ರಹಾನ್ ಧರ್ಮ. ಸಾಕಷ್ಟು ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಆದರೆ ಅವ್ರು ಯಾರಿಗೂ ಕೂಡ ಆ ಮಂದಿರವನ್ನು ನೋಡ್ತಕ್ಕಂಥ ಭಾಗ್ಯ ಸಿಕ್ಕಿಲ್ಲ. ಆದರೆ ನಮಗೆ ನಾವು ಏನೋ ಅದ್ರ ಬಗ್ಗೆ ಅದರಲ್ಲಿ ಶ್ರಮ ಇಲ್ಲದೆ ಹೋದರೂ ಕೂಡ ನಮಗೆ ಆ ಮಂದಿರವನ್ನು ನೋಡ್ತಕ್ಕಂಥ ಭಾಗ್ಯ, ಆ ರಾಮನ ದರ್ಶನವನ್ನು ಮಾಡ್ತಕ್ಕಂಥ ಭಾಗ್ಯ ಸಿಕ್ಕಿರ್ತಕ್ಕಂಥ ನಿಜವಾಗ ಕೂಡ ಅದೊಂದು ಅದೃಷ್ಟ. ಹಾಗೆ ನಾವೆಲ್ಲರೂ ಕೂಡ ನಮ್ಮ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಹಾಗೆ ನಮ್ಮ ಧರ್ಮವನ್ನು ನಾವು, ಧರ್ಮ ಅಂದ್ರೆ ಆಚಾರ ಪರಮೋ ಧರ್ಮ, ನಮ್ಮ ಆಚಾರ ವಿಚಾರಗಳನ್ನು ಒಳ್ಳೆ ರೀತಿಯಲ್ಲಿ ಇಟ್ಟುಕೊಂಡು, ಹಾಗೆ ನಮಗೆ ಸಂಕಷ್ಟ ಬಂದಾಗ ನಾವು ವಿರುದ್ಧವಾಗೂ ನಿಲ್ಬೇಕಾಗತ್ತೆ. ಈಗ ರಾಮ ದೇವರಂತವನೇ.
ಏನು ಇವತ್ತಿನ ದಿವಸ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ತು ಬ್ಯಾನರ್ ಅಡಿಯಲ್ಲಿ ಮೂರನೇ ವರ್ಷದ ಶ್ರೀರಾಮ ಶೋಭಾಯಾತ್ರೆ ಶಿಡ್ಲಘಟ್ಟದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆದಿದೆ. ಇದೊಂದು ಇತಿಹಾಸವೇ ಅಂತ ಹೇಳ್ಬೋದು. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಎಲ್ಲ ನಮ್ಮ ತಾಲೂಕಿನ ಹಿಂದೂ ಬಾಂಧವರಿಗೆ, ವಿಶೇಷವಾಗಿ ಅನ್ನದಾತರಿಗೆ ಅವರು ವಿಶೇಷವಾದಂತಹ ಒಂದು ನಮಗೆ ಒಂದು ಸಪೋರ್ಟನ್ನು ಕೊಟ್ಟಿರ್ತಾರೆ. ಏನು ಈ ಹಿಂದೆ ನಡೆದಿತ್ತು ಶ್ರೀರಾಮ ಶೋಭಾಯಾತ್ರೆ, ಅದಕ್ಕೆ ನಾವು ಹೋಲಿಕೆಯನ್ನು ಮಾಡಿದಾಗ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ವಿಶೇಷವಾಗಿ ನಮ್ಮ ಹಳ್ಳಿ ಭಾಗದ ಜನ ಅದರಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ. ಅದರಂತೆ ಇದಕ್ಕೆ ಹಗಲಿರುಳು ದುಡಿದಿರ್ತಕ್ಕಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಜರಂಗ ದಳದ ಎಲ್ಲ ಪದಾಧಿಕಾರಿಗಳು ರಾತ್ರಿ ಹಗಲು ಅವರು ಕಷ್ಟಪಟ್ಟಿದ್ದಾರೆ. ನಾನು ಕೇಳ್ಪಟ್ಟೆ, ಶಿಡ್ಲಘಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ತುಂಬ ಅಡೆತಡೆಗಳು ಇದ್ದವು. ಆ್ಯಕ್ಚುಲಿ ಕೇವಲ ಒಂದು ತಿಂಗಳ ಸಮಯಾವಕಾಶದಲ್ಲಿ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಪದಾಧಿಕಾರಿಗಳನ್ನು ಹೊಸದಾಗಿ ನೇಮಕ ಮಾಡೋದ್ರ ಮುಖಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರೆಲ್ಲ ಪದಾಧಿಕಾರಿಗಳಿದ್ದಾರೆ ಅವರು ವಿಶೇಷವಾದಂತಹ ಒಂದು ಆಸಕ್ತಿಯನ್ನು ತಗೊಂಡಿರ್ತಾರೆ. ಅವರಿಗೆ ಸುಮಾರು ಬೆದರಿಕೆ ಕರೆಗಳು ಬಂದಿದ್ದಾವೆ. ಯಾರು ತಾಲೂಕಿನಲ್ಲಿರ್ತಕ್ಕಂಥ ಪದಾಧಿಕಾರಿ ಬೆದರಿಕೆ ಕರೆಗಳು ಬಂದಿದ್ದಾವೆ. ಹೇಗೆ ಮಾಡ್ತೀರಿ, ನಿಮ್ಮ ಕೈಲಾಗುತ್ತಾ, ನೀವು ಮಾಡಿದ್ರೆ ಮುಂದಕ್ಕೆ ನಿಮಗೆ ಕಷ್ಟ ಆಗುತ್ತೆ, ಈ ಥರದ ಬೆದರಿಕೆ ಕರೆಗಳು ಬಂದಿದೆ. ಆದರೆ ಅವರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಜೊತೆಗೆ ತಾಲೂಕಿನ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಎಲ್ಲ ಮುಖಂಡರನ್ನು ಇದರೊಂದಿಗೆ ಜೋಡಿಸೋದ್ರ ಮುಖಾಂತರ ಪ್ರತಿ ಪಂಚಾಯಿತಿವಾರು ಅವರು ಬೈಠಕ್ಗಳು ಮಾಡಿದ್ದಾರೆ, ಪ್ರತಿ ದೇವಸ್ಥಾನದಲ್ಲೂ ಅವರು ಬೈಠಕ್ಗಳು ಮಾಡಿದ್ದಾರೆ. ಇದರ ಮುಖೇನ ಇವತ್ತಿನ ದಿವಸ ಎಲ್ಲರೂ ಹೇಳ್ತಾ ಇದ್ದಾರೆ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು ಏನು ಇವತ್ತಿನ ದಿವಸ ಅದಕ್ಕೊಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಇದೊಂದು ಇತಿಹಾಸನೇ ಸರಿ. ಏನು ನಾವು ಹನುಮಂತಪುರ ಗೇಟಲ್ಲಿ ನಾವು ಶುರು ಮಾಡಿದಾಗ 11 ಗಂಟೆಗೆ ಕಾರ್ಯಕ್ರಮ ಶುರು ಆಗಬೇಕಾಗಿತ್ತು. 11 ಗಂಟೆ ಆದಾಗ ಕೇವಲ ಒಂದು 500 ಸಂಖ್ಯೆ ಮಾತ್ರ ಇತ್ತು. ಆದರೆ 11:30 ಹೊತ್ತಿಗೆ ಹಳ್ಳಿ ಭಾಗದಿಂದ ಜನಗಳು ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬಂದರು. ಅದನ್ನು ನೋಡಿದಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದವರು ಹೇಳ್ತಾ ಇದ್ದರು, ನಿಜವಾಗ್ಲೂ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಆ ಭಾಗದಿಂದ ನಾವು ಮೆರವಣಿಗೆ ಬರ್ತೀವಿ ಅಂತ ಹೇಳಿದ್ರೆ ನಾವು ವಿಶೇಷವಾದಂತಹ ಒಂದು ಸಂಖ್ಯೆಯನ್ನು ಸೇರಿಸಿ ಮಾಡಬೇಕು ಅಂತಿತ್ತು. ನಾವು ಏನು ಸಂಖ್ಯೆಯನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ 3 ಪಟ್ಟು ಜಾಸ್ತಿ ಸಂಖ್ಯೆ ಸೇರಿದೆ ಅಂತ ಈಗ ಗೊತ್ತಾಗುತ್ತೆ. ವಿಶೇಷವಾಗಿ ನಮ್ಮ ಭಾರತದಲ್ಲಿ, ವಿಶ್ವದಲ್ಲಿಯೇ ಹಿಂದೂಗಳಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ. ಆ ಭಾರತದಲ್ಲಿ ನಮ್ಮ ಹಿಂದೂಗಳನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು, ಹಿಂದುತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು, ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಹಿಂದೂ ಬಾಂಧವರು ಇವತ್ತಿನ ದಿವಸ ಒಟ್ಟಾಗಿ ಸುಮಾರು 5 ಕಿಲೋಮೀಟರ್ಗಳ ಕಾಲ್ನಡಿಗೆ. ಮೊದಲು ನಾವು ಶುರು ಮಾಡಿದಾಗ ಬಿಸಿಲಿತ್ತು, ತದನಂತರ ಮಳೆ ಬಂತು. ಆದರೆ ಒಬ್ಬೇ ಒಬ್ಬ ಹಿಂದೂ ಕಾರ್ಯಕರ್ತನೂ ಜಗ್ಲಿಲ್ಲ. ಮಳೆಯಲ್ಲೂ ನೆಂದರೂ ಸಹ ಮಳೆಯನ್ನು ಲೆಕ್ಕಿಸದೆ ಬಿಸಿಲನ್ನು ಲೆಕ್ಕಿಸದೆ ಇವತ್ತಿನ ದಿವಸ ನಮ್ಮ ಪುರುಷೋತ್ತಮ ಶ್ರೀರಾಮನ ಒಂದು ಯಾತ್ರೆಯನ್ನು ಇವತ್ತು ನಾವು ಮುಗಿಸಿರ್ತೇವೆ. ಇದಕ್ಕೆ ದಿವ್ಯ ಸಾನ್ನಿಧ್ಯಗಳನ್ನು ನಮ್ಮ ಮಂಗಳಾನಂದ ಸ್ವಾಮೀಜಿಗಳು ವಹಿಸಿರ್ತಾರೆ. ಹಾಗೂ ವಾಗ್ಮಿಗಳು ಹಾಗೂ ಚಿಂತಕರು ಆಗಿರ್ತಕ್ಕಂತಹ ಸೂಲಿಬೆಲೆ ಚಕ್ರವರ್ತಿಯವರು ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ತುಂಬ ಮಳೆ ಇತ್ತು, ಆದರೂ ನಮ್ಮ ಹಿಂದೂ ಬಾಂಧವರು ಯಾರೊಬ್ಬರೂ ಜಗ್ಲಿಲ್ಲ. ಆ ಮಳೆಯಲ್ಲೇ ಇಲ್ಲ ನಾವು ಸೂಲಿಬೆಲೆ ಚಕ್ರವರ್ತಿಯವರ ಒಂದು ಭಾಷಣವನ್ನು ಕೇಳಲೇಬೇಕು, ಸ್ವಾಮೀಜಿಗಳ ಒಂದು ಆಶೀರ್ವಚನವನ್ನು ಕೇಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ಜನ ನಮ್ಮ ತಾಯಂದಿರ ಸಮೇತ ಮಳೆಯಲ್ಲೇ ಕೂತರು. ದೇವರ ಒಂದು ಆಶೀರ್ವಾದವೇನೋ ಅವರು ಅತಿಥಿಗಳು ಬರುವ ವೇಳೆಗೆ ಆ ಮಳೆಯನ್ನು ನಿಲ್ತು ಹಾಗೂ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಳ್ಳಿಕ್ಕೆ ಆ ಶ್ರೀರಾಮಚಂದ್ರ ನಮ್ಮ ಶಿಡ್ಲಘಟ್ಟ ಜನತೆಗೆ ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ವಿಶೇಷವಾದಂಥ ಕಾರ್ಯ ಹಾಗೂ ಇದನ್ನು ಇದೇ ರೀತಿಯಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸಾಥು. ಅವರು ಸುಮಾರು 2 ದಿನಗಳಿಂದ ನಗರದಲ್ಲಿ ಪಥಸಂಚಲನ ಮಾಡೋದ್ರ ಮುಖಾಂತರ ಕೇವಲ ಯಾವುದೋ ಅವರಿಗೆ ವಸತಿ ಸೌಕರ್ಯನೂ ಇರಲಿಲ್ಲ, ಒಂದು ಚೌಲ್ಟ್ರಿಯಲ್ಲಿ ಉಳ್ಕೊಂಡು ಅವರಿಗೆ ಯಾವುದೇ ಆತಿಥ್ಯನೂ ಸರಿಯಾಗಿರಲಿಲ್ಲ. ಆದರೂ ಸಹ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಶಿಡ್ಲಘಟ್ಟದಲ್ಲಿ ನೆರವೇರಿಸಬೇಕು, ಯಾವುದೇ ಒಂದು ಅಡೆತಡೆಗಳು ಆಗಬಾರ್ದು, ಘಟನೆಗಳು ನಡಿಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಪೊಲೀಸ್ ಇಲಾಖೆ ನಮಗೆ ಸಂಪೂರ್ಣ ಸಹಕಾರ ಕೊಡ್ತು. ಅವರು ನಮ್ಮ ಜೊತೆ 5 ಕಿಲೋಮೀಟರ್ಗಳ ಕಾಲ್ನಡಿಗೆಯಲ್ಲಿ ನಡೆದು ಅವರು ಸಹ ಮಳೆಯಲ್ಲಿ ನೆಂದರು, ಆದರೂ ಸಹ ಲೆಕ್ಕಿಸದೆ ಅತ್ಯಂತ ಯಶಸ್ವಿಯಾಗಿ ಇವತ್ತಿನ ದಿವಸ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆಯನ್ನು ನೆರವೇರಿಸಲಿಕ್ಕೆ ಅವರು ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾವು ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿಂದೂ ಬಾಂಧವರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಇನ್ನೂ ವಿಶೇಷವಾಗಿ ಈ ಶೋಭಾಯಾತ್ರೆಯನ್ನು ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂಗಳ ಒಂದು ಮನಸ್ಥಿತಿಯನ್ನು ಗಟ್ಟಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಮುಖಾಂತರ ನಾನು ಒಬ್ಬ ಹಿಂದೂವಾಗಿ ನಮ್ಮ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ಗೆ ಧನ್ಯವಾದಗಳನ್ನು.